ಇನ್ನು ನೇಹಾ ಹತ್ಯೆ ಪ್ರಕರಣಕ್ಕೆ ಫಯಾಜ್ ತಾಯಿ ಟ್ವಿಸ್ಟ್ ಕೊಡ್ತಾ ಇದ್ದಾರೆ. ನೇಹಾ ಹಾಗೂ ಫಯಾಜ್ ಪರಸ್ಪರ ಪ್ರೀತಿಸ್ತಾ ಇದ್ರು, ಇಬ್ರು ಮದುವೆಯಾಗೋದಾಗಿ ಫಯಾಜ್ ಹೇಳ್ತಾ ಇದ್ದ ಅಂತ ಫಯಾಜ್ ತಾಯಿ ಹೇಳ್ತಾ ಇದ್ದಾರೆ. ಬಾಡಿ ಬಿಲ್ಡಿಂಗ್ ನಲ್ಲಿ ಫಯಾಜ್ ಯೂನಿವರ್ಸಿಟಿ ಬ್ಲೂ ಆಗಿದ್ದ. ಆಗ ನೇಹಾ ಬಂದು ಫಯಾಜ್ ಬಳಿ ನಂಬರ್ ಪಡೆದಿದ್ಲು. ಈ ಬಗ್ಗೆ ಫಯಾಜ್ ನನ್ನ ಬಳಿ ಹೇಳ್ಕೊಂಡಿದ್ದ ಅಂತ ತಾಯಿ ಮಮತಾಜ್ ಹೇಳ್ತಾರೆ. ಇಬ್ರಲ್ಲೂ ಪ್ರೀತಿ ಇತ್ತು, ನೇಹಾ ಒಳ್ಳೆ ಹುಡುಗಿಯಾಗಿದ್ಲು, ಇಬ್ರು ಮದುವೆಯಾಗೋದಾಗಿ ಫಯಾಜ್ ಹೇಳಿದ್ದ. ಫಯಾಜ್ ನನ್ನ IAS ಮಾಡಿಸ್ಬೇಕು ಅಂತ ಕನಸು ಕಂಡಿದ್ದೆ ಅಂತಿದ್ದಾರೆ ಫಯಾಜ್ ತಾಯಿ ಮಮತಾಜ್.
ಕಳೆದ 2 ದಿನಗಳ ಹಿಂದೆ ನಡೆದಂತಹ ನೇಹಾಳ ಬರ್ಬರ ಹತ್ಯೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವರು ಇಡೀ ರಾಜ್ಯಾದ್ಯಂತ ಕೂಡ ಇದಕ್ಕೆ ತೀವ್ರ ವಿರೋಧ ವ್ಯಕ್ತವಾಗಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಫಯಾಜ್ ಏನು ಕೊಲೆ ಮಾಡಿದಂತಹ ಯುವಕ ಇದ್ದಾನೆ, ನೇಹಾಳನ್ನು ಕೊಲೆ ಮಾಡಿದಂಥ ಯುವಕ ಏನಿದ್ದಾನೆ, ಅವರ ತಾಯಿ ಮಮತಾಜ್ ನಮ್ಮ ಜೊತೆಗಿದ್ದಾರೆ, ಅವರನ್ನೇ ಮಾತಾಡ್ಸೋಣ. ನಿಮ್ಮ ಮಗ ಈ ಕೊಲೆ ಮಾಡ್ತಾನೆ ಅಂತೇಳಿ ನಿಮ್ಗೆ ಅನಿಸುತ್ತಾ? ನಿಮ್ಮ ಮಗ ಇಷ್ಟೊಂದು ಕ್ರೂರಿ ಇದ್ದ ಅಂತ ನಿಮಗೇನಾದರೂ?
ಸಾಧ್ಯನೇ ಇಲ್ಲ ಸರ್, ಅವನು ಆಗಿರೋಕೆ ಸಾಧ್ಯನೇ ಇಲ್ಲ ಸರ್. ನಾನು ಅವನು ಹೀಗಿದ್ದಾನೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಬಟ್ ಅವನು ಇರಲಿಲ್ಲ ಸರ್, ಒಂದು ಇರುವೆ ಕೂಡ ಹೊಸಕ್ಕೆ ಹಾಕಿದವನಲ್ಲ ಸರ್. ಏನೇ ಆದರೂ ಪಾಪ ಪಾಪ ಒಂದು ಒಂದು ಬೆಕ್ಕಿನ ಮರಿ ನೋವಾದರೂ ಅವ್ನಿಗೆ ಹಾಸ್ಪಿಟಲ್ಗೆ ಹೋಗಿ ಬೆಕ್ಕಿನ ಮರಿಗೆ ಒಂದು ಟ್ರೀಟ್ಮೆಂಟ್ ಕೊಡಿಸ್ಕೊಂಡ್ ಬಂದಿದ್ದಾನೆ ಸರ್ ಅವನು. ಆದರೆ ಅವನು ಯಾಕೆ ಹೀಗೆ ಮಾಡಿದ, ಇಂಥ ಒಂದು ಕೃತ್ಯ ಅವನು ಹೇಗೆ ಎಸಗಿದ, ನನಗೆ ವಿಚಿತ್ರ ಆಗ್ತಾಯಿದೆ ಸರ್ ಅವ್ನು ಮಾಡಿರೋದು. ಇದು ಅವ್ನು ಮಾಡಿರೋದು ತುಂಬ ದೊಡ್ಡ ತಪ್ಪು ಸರ್.
ಈಗ ನೇಹನ್ ಜೊತೆ ನಾನು ಪ್ರೀತಿ ಮಾಡ್ತಾ ಇದ್ದೆ ಅಂತ ಏನಾದರೂ ಮನೇಲಿ ಹೇಳ್ಕೊಂಡಿದ್ದ? ಹೇಗೆ, ಎಷ್ಟು ವರ್ಷಗಳಿಂದ ಪ್ರೀತಿ ಇತ್ತು ಅವರಿಬ್ಬರ ಮಧ್ಯೆ ನೀವು ಹೇಳೋ ಪ್ರಕಾರ?
ಮೊದಲು ಪ್ರೀತಿ ಇತ್ತು ಅಂತ ಏನು ಹೇಳಿರಲಿಲ್ಲ. ಬಟ್ ಅವನು ನನ್ನ ಫ್ರೆಂಡ್ಲಮ್ಮ, ನನ್ನ ಕ್ಲೋಸ್ ಫ್ರೆಂಡು ಅಂತೇಳಿ ನನಗೆ ಒಂದು ಸರಿ ಮಾತಾಡೋಕ್ಕೆ ಫೋನ್ ಕೊಟ್ಟಿದ್ದ. ಮಾತಾಡಿದ್ದೆ ಸರ್ ಆ ಮಗುವಿನ ಜೊತೆ, ಚೆನ್ನಾಗಿ ಮಾತಾಡಿದ್ಲು ಸರ್. ಇಲ್ಲ ಆಂಟಿ, ಅವನು ನನ್ನ ಫ್ರೆಂಡು, ನಾವು ಒಳ್ಳೆ ಕ್ಲಾಸ್ಮೇಟ್ಸು, ಅದು ಆಯ್ತಮ್ಮ ಚೆನ್ನಾಗಿ ಓದಮ್ಮ ನೀನು ಅಂತ ಹೇಳಿದ್ದೆ ಸರ್ ನಾನು. ಒಳ್ಳೆ ಫ್ರೆಂಡಾಗಿಯೂ ಕೂಡ ಇದ್ದರು ಅವರು. ಫ್ರೆಂಡ್ಶಿಪ್ನೇ ಅದು ಅದು ಲವ್ ಮ್ಯಾಟ್ರಿಗೆ ತಿರುಗ್ತು ಸರ್ ಅವ್ರದ್ದು. ತುಂಬ ಒಬ್ರನ್ನೊಬ್ಬರು ಪರಸ್ಪರ ಪ್ರೀತಿಸ್ತಿದ್ರು ಸರ್ ಅವರು.
ಅಂದರೆ ಇವರು ಯಾವ ಇಯರಿಂದ ಪರಿಚಯ ನೇಹಾ ಮತ್ತು ಫಯಾಜ್? ಎಷ್ಟನೇ ವರ್ಷದಿಂದ ಇವರಿಬ್ಬರು ಆತ್ಮೀಯರಾಗಿದ್ದರು?
ಇವರು ಜಸ್ಟ್ 2022 ಯೂನಿವರ್ಸಿಟಿ ಬ್ಲೂ ಆದ ಸರ್. ಅವಾಗಲಿಂದಲೇ ಅವರಿಬ್ಬರು ಪರಿಚಯ ಸರ್. ಅಲ್ಲಿವರೆಗೂ ಅವಳ ಪರಿಚಯ ಇರಲಿಲ್ಲ ಅವನಿಗೆ. ಅಲ್ಲಲ್ಲಿ ಸನ್ಮಾನಗಳು ಆದವು ಸರ್. ಆಮೇಲೆ ಅವಳೇ ನೇಹಾನೇ ಇವನ ಹತ್ರ ನಂಬರ್ ತೊಗೊಂಡು ಮಾತಾಡಿ ಇಬ್ಬರು ಕಾಂಟ್ಯಾಕ್ಟಲ್ಲಿ ಇದ್ದರು ಸರ್ ಅವಾಗಲಿಂದಾನೆ. ಇವನೇನು ಯೂನಿವರ್ಸಿಟಿ ಬ್ಲೂ ಆದಾಗಲಿಂದ ಇಬ್ಬರು ಕಾಂಟ್ಯಾಕ್ಟಲ್ಲಿ ಇದ್ದರು ಸರ್. ಒಳ್ಳೆ ಹೆಸರು ಮಾಡಿದ್ದ ಸರ್, ಕಾಲೇಜ್ಗೂ ಕೂಡ ಒಳ್ಳೆ ಹೆಸರು ತಂದಿದ್ದ ಸರ್.
ಕೊಲೆ ಮಾಡಿ ಹೋಗಿದ್ದಾನೆ, ಇದರಿಂದ ನೀವು ಯಾವ ರೀತಿ ಈ ದುಃಖವನ್ನು ಯಾವ ರೀತಿ ಸಹಿಸ್ಕೋತೀರ ಅಂತ?
ಸರ್, ನನಗೆ ಬಹಳಷ್ಟು
ಅದಕ್ಕೆ ಇಡೀ ರಾಜ್ಯಾದ್ಯಂತ ತಂದೆ ತಾಯಿ ಕುಟುಂಬಕ್ಕೂ ಕೂಡ ಒಂದು, ಯಾಕಂದರೆ ಒಂದು ಕಡೆ ತಗುಲ್ತಾ ಇದೆ ಈ ರೀತಿ ಇಂಥ ಮಗನ ಹೆತ್ತಿದ್ರ ಅಂತೇಳಿ.
ಅವ್ನು ಮಾಡಿರೋದು ತಪ್ಪು ಸರ್.
ಈಗ ಕಾನೂನು ಯಾವ ಶಿಕ್ಷೆ ಕೊಟ್ಟರು ಕೂಡ ತಮಗೆ ಏನು ನೀವು ರೆಡಿ ಇದ್ದೀರಾ?
ಸರ್, ಕಾನೂನು ಯಾರು ತಪ್ಪು ಒಪ್ಪು ಸತ್ಯಾಸತ್ಯತೆಯನ್ನು ಸೂಕ್ಷ್ಮವಾಗಿ ಅದನ್ನು ಪರಿಶೀಲಿಸಿ ಸರ್. ಅವನಿಗೆ ಕಾನೂನು ಅವನಿಗೆ ಯೋಗ್ಯವಾದಂಥ ಯಾವ ಕ್ರಮ ಒಂದು ಶಿಕ್ಷೆ ಕೊಡುತ್ತೋ ಕೊಡಲಿ ಸರ್, ನೋಡಲಿ, ಎಲ್ಲ ಪರಿಶೀಲಿಸಲಿ ಸರ್, ಅವ್ರು ನೋಡಲಿ.
ಕಾಲೇಜ್ ಕ್ಯಾಂಪಸ್ನಲ್ಲಿ ಕೋಚ್ ಕೊಲೆ ಮಾಡ್ತಾರೆ, ಇದರಿಂದ ಮಕ್ಕಳನ್ನು ಕಾಲೇಜ್ಗಳಿಗೆ ಕಳಿಸ್ಲಿಕ್ಕೆ ಪೋಷಕರು ಹೆದರುವಂಥ ಪರಿಸ್ಥಿತಿ ಸದ್ಯ ನಿರ್ಮಾಣ ಆಗೈತೆ. ಯಾಕಂದರೆ ಈ ನಿಮ್ಮ ಮಗ ಮಾಡಿದ ಘಟನೆಯಿಂದ.
ಹೌದು ಸರ್, ಈಗ ಎಲ್ಲ ತಂದೆ ತಾಯಿಗಳಿಗೂ ಭಯನೇ ಆಗಿಬಿಟ್ಟಿದೆ ಸರ್. ಯಾಕಂದರೆ ತಮ್ಮ ಮಕ್ಕಳು ಮುಂದೆ ಏನಾದರೂ ಒಂದು ಸಾಧನೆ ಮಾಡಲಿ ಫ್ಯೂಚರಲ್ಲಿ ಅಂಥೇಳಿ ಒಂದು ಒಳ್ಳೆಯ ಶಿಕ್ಷಣ ಕೊಡಿಸ್ಬೇಕು ಅಂಥೇಳಿ ಅವ್ರಿಗೆ ಹೈ ಎಜುಕೇಷನ್ ಕೊಡಿಸ್ತಾ ಇರ್ತಾರೆ ಸರ್. ಬಟ್ ನನ್ನ ಮಗ ಮಾಡಿರೋ ತಪ್ಪಿನಿಂದ ಎಲ್ಲ ಪಾಲಕರಿಗೂ ಅದು ಭಯ ಇದ್ದೇ ಇರುತ್ತೆ ಸರ್, ನಮ್ಮ ಮಕ್ಳಿಗೆ ಏನಾದರೂ ಆದರೆ ಹೇಗೆ ಇದ್ರ ಮುಂದೆ ಅಂಥೇಳಿ. ಅದಕ್ಕೆ ಅವ್ನು ಮಾಡಿರೋ ತುಂಬ ತಪ್ಪು ಸರ್. ಎಲ್ಲ ಒಂದು ಪಾಲಕರಲ್ಲಿಯೂ ನಾನು ವಿನಂತಿ ಮಾಡ್ಕೊಳ್ತೀನಿ ಸರ್, ನಮ್ಗೆ ಕ್ಷಮೆ ಮಾಡಿರಿ
ಯಾವ ಶಿಕ್ಷೆ ಕೊಡಬೇಕಂತ ನಿಮಗೆ ಕೊನೆಯದಾಗಿ?
ಸರ್. ಕಾನೂನು ಅವ್ನಿಗೆ ಯಾವ ಶಿಕ್ಷೆ ಕೊಡುತ್ತೋ ಕೊಡಲಿ ಸರ್.
ಕ್ಯಾಮ್ರಾ ಪರ್ಸನ್ ಗುರು ಜೊತೆ ಪರಮೇಶ್ವರ್ ಅಂಗಡಿ, Asianet Suvarna News, Dharwad.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.